ದೆಹಲಿಯ ಬಾಂಬ್ ಬ್ಲಾಸ್ಟ್ ಏನಿದೆ ಯಾರು ಉಗ್ರರನ್ನ ನಿನ್ನೆ ಮೊನ್ನೆ ಕೆಲವರನ್ನೆಲ್ಲ ಅರೆಸ್ಟ್ ಮಾಡಲಾಯಿತೋ ಅವರ ಚಲನವಲನಗಳ ಮೇಲೆ ಗಮನ ಹರಿಸಿ ಕೇಂದ್ರ ಸರ್ಕಾರ ಅವರನ್ನು ಅರೆಸ್ಟ್ ಮಾಡಿ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳೋ ಹೊತ್ತಿಗೆ ಅವರ ಜೊತೆ ಜೊತೆಗೆ ಸಂಬಂಧ ಇರತಕ್ಕಂಥ ಕೆಲವರು ಈ ರೀತಿ ಒಂದು ಮೆಸೇಜ್ ಬಿಡಬೇಕು ಅನ್ನೋ ಕಾರಣಕ್ಕೆ ಮೊನ್ನೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ವಿಚಾರಗಳು ಹೊರಗಡೆ ಬರ್ತಾ ಇವೆ ಪ್ರಧಾನಮಂತ್ರಿಗಳು ಅವರಿಗೆ ಸೂಕ್ಷ್ಮವಾಗಿ ಈಗಾಗಲೇ ಹೇಳಿಕೆಯನ್ನು ಕೊಟ್ಟು ಏನು ಪುಲ್ವಾಮಾ ದಾಳಿ ಆದಾಗ ಸಿಂಧೂರ ಹೆಸರಿನಲ್ಲಿ ನಾವು ಉತ್ತರ ಕೊಟ್ಟಿದ್ವು ಅದೇ ರೀತಿ ಇದಕ್ಕೂ ಕೂಡ ಉತ್ತರ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಆದರೆ ಇವತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಕೆಲವು ನಾಯಕರುಗಳು ಮನಬಂದಂತೆ ಮಾತಾಡ್ತಕ್ಕಂಥದ್ದನ್ನು ನಾನು ಖಂಡಿಸ್ತೇನೆ ಅವರ ಕಾಲಾವಧಿಯಲ್ಲಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಸರಾಸರಿ ನಾನು ಒಂದೊಂದು ವರ್ಷದ್ದು ಹೇಳ್ತಾ ಹೋದರೆ ನೋಡಿ ಎರಡು ಸಾವಿರದ ನಾಲ್ಕರಲ್ಲಿ ಮೂರು ಸಾವಿರದ ಐದುನೂರ ನಲವತ್ತೆರಡು ಐದು ಐದರಲ್ಲಿ ನಾಲ್ಕು ಸಾವಿರದ ನೂರ ನಾಲ್ಕು ಆರರಲ್ಲಿ ಮೂರು ಸಾವಿರದ ಆರುನೂರ ಏಳು ಹಾಗೆ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರವರೆಗೆ ಸರಾಸರಿ ನಾಲ್ಕು ಸಾವಿರ ಇನ್ಸಿಡೆಂಟ್ಗಳು ಈ ರೀತಿ ಭಯೋತ್ಪಾದಕ ಘಟನೆಗಳು ನಡೆದಿದ್ದವು ಆದರೆ ನಮ್ಮ ಸರ್ಕಾರ ಬಂದ ಮೇಲೆ ಎರಡು ಸಾವಿರದ ಹದಿನಾಲ್ಕರ ನಂತರ ನೋಡಿ ಎರಡು ಸಾವಿರದ ಹದಿನೈದರಲ್ಲಿ ಎರಡು ಸಾವಿರದ ಏಳ್ನೂರು ಹದಿನಾರರಲ್ಲಿ ಎರಡು ಸಾವಿರದ ಮುನ್ನೂರು ಹದಿನೇಳರಲ್ಲಿ ಎರಡು ಸಾವಿರದ ನೂರ ಇಪ್ಪತ್ತಾರು ಹದಿನೆಂಟರಲ್ಲಿ ಎರಡು ಸಾವಿರದ ನೂರ ಹದಿನೆಂಟು ಹತ್ತೊಂಬತ್ತರಲ್ಲಿ ಸಾವಿರದ ಏಳುನೂರ ಎಂಬತ್ತಾರು ಇಪ್ಪತ್ತರಲ್ಲಿ ಸಾವಿರದ ನಾನ್ನೂರ ಮೂವತ್ತೊಂದು ಹೀಗೆ ಈಗ ಸಾವಿರ ಅಥವಾ ಸಾವಿರದ ಐದುನೂರು ಒಳಗಡೆ ಇನ್ಸಿಡೆಂಟ್ಗಳು ನಡೆದಿದ್ವು ಈ ವರ್ಷ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕೇವಲ ಆರುನೂರು ಇಪ್ಪತ್ತು ಇನ್ಸಿಡೆಂಟ್ಗಳು ಇಲ್ಲಿವರೆಗೂ ನಡೆದಿದೆ ಒಂದು ತಿಂಗಳು ಬಾಕಿ ಇರುವಾಗ ಅಂದರೆ ಯಾವ ರೀತಿ ಭಯೋತ್ಪಾದನೆಯನ್ನು ನಿಗ್ರಹ ಮಾಡಲಾಗಿದೆ ಅಂತಕ್ಕಂಥದ್ದು ಯಾರಿಗೆ ಆದರೂ ಅರ್ಥ ಆಗುತ್ತೆ ಆದರೆ ಕೆಲವರು ದೇಶದ ಪರವಾಗಿ ನಿಲ್ಲುವ ಬದಲು ಭಯೋತ್ಪಾದಕರ ಜೊತೆಯಲ್ಲೇ ನಿಲ್ತಕ್ಕಂಥ ತೀರ್ಮಾನವನ್ನು ಕಾಂಗ್ರೆಸ್ನ ಕೆಲವು ನಾಯಕರುಗಳು ಮಾಡ್ತಿದ್ದಾರೆ ಉದಾಹರಣೆಗೆ ಈ ರಾಜ್ಯದಲ್ಲಿ ಭಯೋತ್ಪಾದಕರನ್ನು ನಾವು ಹಿಡಿದು ತಂದು ಜೈಲಿನಲ್ಲಿ ಕುಳಿಸಿದ್ರೆ ಅವರಿಗೆ ಎಲ್ಲ ರೀತಿಯ ವಸತಿಗಳನ್ನು ಕಲ್ಪಿಸ್ತಕ್ಕಂಥದ್ದು ಅವರಿಗೆ ಬಿರಿಯಾನಿ ತಿನ್ನಿಸ್ತಕ್ಕಂಥದ್ದು ಮತ್ತೆ ಅವರಿಗೆ ಫೋನ್ಗಳನ್ನು ಕೊಡ್ತಕ್ಕಂಥದ್ದು ನೋಡಿ ಎ ಕೆ ಫಾರ್ಟಿ ಸೆವೆನ್ ಕೊಡೋದಕ್ಕಿಂತ ದೊಡ್ಡ ಕೆಟ್ಟ ಒಂದು ನಡೆ ಏನು ಅಂತಂದರೆ ಅವರಿಗೆ ಒಂದು ಫೋನ್ ಕೊಡೋದು ಅಂತಂದರೆ ಅಲ್ಲಿ ಜಾಮರ್ ಹಾಕಿರ್ತಾರೆ ಆದರೂ ಕೂಡ ಇವರು ಹೇಗೆ ಸಂಪರ್ಕಗಳನ್ನು ಸಾಧಿಸ್ತಾರೆ ಇದನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ ಕಾಂಗ್ರೆಸ್ ಕೆಲವರನ್ನೇ ಓಲೈಕೆ ಮಾಡುವ ಕಾರಣ ಇವತ್ತು ದೇಶದಲ್ಲಿ ಈ ರೀತಿಯ ವಿದ್ರಾ ವಿದ್ರಾವಕೃ ಕೃತ್ಯಗಳು ನಡೀತಾ ಇದೆ ಇಂತಹ ವಿದ್ರಾವಕ ಕೃತ್ಯಗಳನ್ನು ನಾವು ಖಂಡಿಸ್ತೇವೆ ಪ್ರಧಾನಮಂತ್ರಿಗಳು ಅಥವಾ ನಮ್ಮ ಗೃಹ ಸಚಿವರು ಎಲ್ಲರೂ ಕೂಡ ಇವತ್ತಿನ ದಿವಸ ಚಿಂತಿತರಾಗಿದ್ದಾರೆ ಇದಕ್ಕೆ ಸರಿಯಾದ ಉತ್ತರವನ್ನೇ ನಾವು ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಕೂಡ ಇವತ್ತು ಹೇಳಿದ್ದಾರೆ ಏನು ಸಿಂಧೂರ ಮಾಡಿದಿವೆಯೋ ಅದೇ ರೀತಿಯ ಉತ್ತರವನ್ನು ಇದರಲ್ಲೂ ನಾವು ಕೊಟ್ಟೇ ಕೊಡ್ತೇವೆ ಇದರ ಹಿಂದೆ ಯಾರೇ ಇದ್ದರೂ ಕೂಡ ಅವರನ್ನು ಬಿಡುವ ಪ್ರಶ್ನೆ ಇಲ್ಲ ಅವರು ಕಾಂಗ್ರೆಸ್ನ ಲೀಡರ್ಗಳೇ ಇರಲಿ ಅಥವಾ ಬೇರೆ ಯಾರೇ ಇರಲಿ ಅಥವಾ ಹೊರ ದೇಶದವಲೇ ಇರಲಿ ನಾನು ಒಂದು ಮಾತನ್ನ ಸ್ಪಷ್ಟಪಡಿಸ್ತಕ್ಕಂಥದ್ದು ನೋಡಿ ನುಸುಳುಕೋರರು ಕಳ್ಳತನದಿಂದ ಬರೋರು ಇಂತಹ ಭಯೋತ್ಪಾದಕ ಕೃತ್ಯಗಳನ್ನು ಮಾಡ್ತಕ್ಕಂಥವರು ಅವರು ಜಾತಿ ಧರ್ಮ ಹೇಳೋ ಅಂಥದ್ದಲ್ಲ ಅವರು ಅದನ್ನು ಮೀರಿ ಇಂತಹ ಕೆಟ್ಟತನವನ್ನು ಪ್ರದರ್ಶನ ಮಾಡ್ತಾರೆ ಆದರೆ ನನಗೆ ಅನುಮಾನ ಬರ್ತಕ್ಕಂಥದ್ದು ಏನು ಅಂತಂದರೆ ಇತ್ತೀಚೆಗೆ ಯಾರು ಭಯೋತ್ಪಾದನೆ ಮಾಡ್ತಾರೋ ಅವರು ಒಂದು ಧರ್ಮಕ್ಕೆ ಸೇರಿದವರಲ್ಲ ಅಂತ ಹೇಳ್ತಿದ್ದೀವಿ ಪದೇ ಪದೇ ಆದರೆ ಭಯೋತ್ಪಾದನೆ ಮಾಡಿ ಸಿಗ್ತಾ ಇರ್ತಕ್ಕಂಥವರೆಲ್ಲ ಯಾಕೋ ಒಂದೇ ಧರ್ಮದ ಆಗ್ತಿದ್ದಾರೆ ಇದು ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಅದರಲ್ಲೂ ಕೂಡ ಮಾತೆತ್ತಿದರೆ ಕೆಲವರು ಆರ್ ಎಸ್ ಎಸ್ ಆರ್ ಎಸ್ ಎಸ್ ಅಂತ ಮಾತಾಡ್ತಾರೆ ನಾನು ಕೇಳ್ತೇನೆ ಆರ್ ಎಸ್ ಎಸ್ನಲ್ಲಿರ್ತಕ್ಕಂಥ ಸೇವೆ ಮಾಡ್ತಕ್ಕಂಥವರು ಎಲ್ಲರೂ ವಿದ್ಯಾವಂತರೇ ಆ ವಿದ್ಯಾವಂತರು ದೇಶ ಸೇವೆ ಮಾಡ್ತಾರೆ ದೇಶವನ್ನು ಒಗ್ಗಟ್ಟು ಮಾಡ್ತಾರೆ ಮನೆ ಮಠಗಳನ್ನು ತೊರೆದು ಬಂದು ಸೇವೆ ಮಾಡ್ತಾ ಕುಳ್ತಿದ್ರೆ ಇನ್ನು ಕೆಲವು ಧರ್ಮದ ವಿದ್ಯಾವಂತರು ಅವರು ಡಾಕ್ಟರ್ಗಳಿರ್ಬೋದು ಪ್ರೊಫೆಸರ್ಗಳಿರ್ಬೋದು ಇಂಜಿನಿಯರ್ಗಳಿರ್ಬೋದು ವಿದ್ಯಾವಂತರು ಬಂದು ಇವತ್ತೇನು ಮಾಡ್ತಿದ್ದಾರೆ ಭಯೋತ್ಪಾದನೆ ಕೆಲಸವನ್ನು ಮಾಡ್ತಿದ್ದಾರೆ ಇದನ್ನು ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ ಈ ದೇಶದ ಪರಿಸ್ಥಿತಿಯನ್ನು ಇದನ್ನು ಅರ್ಥ ಮಾಡಿಕೊಂಡು ಈ ಭಯೋತ್ಪಾದನೆಯನ್ನು ಹತ್ತಿಕ್ಕುವಲ್ಲಿ ನಾವೆಲ್ಲರೂ ಕೈ ಜೋಡಿಸಬೇಕಾಗಿದೆ ಯಾವ ಧರ್ಮದವರೆಗೆ ಈಗ ಈ ವಿಚಾರ ಬರ್ತಾ ಇದೆಯೋ ಆ ಧರ್ಮದವರು ಕೂಡ ಎಚ್ಚೆತ್ಕೊಳ್ಬೇಕು ಧರ್ಮವನ್ನು ಈ ಭಯೋತ್ಪಾದನೆಗೆ ನೀವು ಅಡ ಇಡಬೇಡಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ